ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬಂದು ಎಳಮಸಿ ಹಬ್ಬ ಅದಲ್ವ, ಅದ್ರ ಸಲುವಾಗಿ ಅಡ್ಗೆ ಸ್ಟಾರ್ಟ್ ಮಾಡೀನಿ. ಈಗ ಒಂದು 10:30, 10 ಗಂಟೆ ಹಂಗೆ ಆಗ್ಲತ್ತದ. ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡೀನಿ. ಊಟ ಏನು ಮಾಡಿಲ್ಲ ಇವತ್ತು. ನಂದು ಶುಕ್ರವಾರ ಅದ, ಹಾಗಾಗಿ ಉಪವಾಸ ಅದ. ಚಹಾ ಬಿಸ್ಕಿಟ್ ಹೀಗೆ ಕುಡ್ದೀನಿ. ಇನ್ನು ಮನೆಯವ್ರು ಭೀ ಚಾನೇ ಕುಡ್ದಾರ. ಇವತ್ತು ನಾಷ್ಟ ಏನೂ ಮಾಡಿಲ್ಲ. ಇನ್ನು ಅಮ್ಮು ಭೀ ಸ್ಕೂಲಿಗೆ ಹೋಗಿಲ್ಲ ಇವತ್ತು, ಯಾಕಂದ್ರೆ ಆಕಿಗೆ ಭೀ ಸ್ವಲ್ಪ ಹೊಟ್ಟೆ ಬ್ಯಾನಿ ಅಂತಲತ್ತಾಳ, ಹಾಗಾಗಿ ಇವತ್ತು ಸ್ಕೂಲಿಗೆ ಕಳಿಸಿಲ್ಲ. ಜಾನು ಭೀ ಟಿವಿ ನೋಡತ್ತಾಳ. ಅಮ್ಮು ಮತ್ತು ಅವ್ರ ಪಪ್ಪ ಇಬ್ಬರು ರೆಸ್ಟ್ ಮಾಡ್ಲತ್ತಾರ, ಮಕ್ಕೊಂಡಾರ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಭೀ ನೈಟ್ ಶಿಫ್ಟ್ ಇತ್ತು, ಡ್ಯೂಟಿ ಮಾಡಿ ಬಂದು ಮಕ್ಕೊಂಡಾರ. ಇನ್ನು ಹಾಗಾಗಿ ನಾನು ಈಗ ಅಡ್ಗೆ ಸ್ಟಾರ್ಟ್ ಮಾಡೀನಿ. ಅದ್ರ ಸಲುವಾಗಿ ಈಗ ಒಂದು ಕಡೆ ಅನ್ನಕ್ಕೆ ಇಟ್ಟೀನಿ, ಫಸ್ಟ್ ಅನ್ನ ಆಗಲಿ ಅಂತಂದು. ಇನ್ನು ಕಡ್ಡಿ ಪಲ್ಯಕ್ಕೆ ಇವತ್ತು ಕಡುಬು, ಹುಳು ಪಲ್ಯ ಮತ್ತು ಕಡ್ಡಿ ಪಲ್ಯ ಮಾಡ್ತಾರಲ್ವ, ಹಾಗಾಗಿ ನಾನು ಮಾಡ್ಬೇಕಂತ ಮಾಡ್ಕೊಳತ್ತೀನಿ. ಇನ್ನು ಅದ್ರ ಸಲುವಾಗಿ ಕಡ್ಡಿ ಪಲ್ಯ ಸಲುವಾಗಿ ಹೆಸರು ಬ್ಯಾಳೆ ನೆನೆ. ಈಗ ಹುಂಚಿಕಾಯಿ ಅದೆಲ್ಲ ಕುದಿಸ್ಕೋಬೇಕು. ಇನ್ನು ನಾನು ಹುಳು ಪಲ್ಯ ಮಾಡ್ಲಕ್ಕ ದಾಣಿಗಳು ಅಂದ್ರೆ ಅವ್ರಿಕಾಯಿ ಮತ್ತು ತೊಗರಿಕಾಯಿ ಸುಲ್ದಿಟ್ಕೊಂಡಿನಿ. ಇನ್ನು ಕಡ್ಡಿ ಭೀ ಕಡ್ಡಿ ಇರ್ಲಲ್ಲವ ಈ ಸಲ, ಇನ್ನು ಕಡ್ಡಿಕಾಯಿ ಅದು ಬಂದಿಲ್ಲಲ್ವ, ಹಾಗಾಗಿ ಕಡ್ಡಿ ನೆನೆ ಇಟ್ಕೊಂಡಿನಿ. ಇವೆಲ್ಲ ಈಗ ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೊತೀನಿ, ಹಾಗೆ ಹುಂಚಿಕಾಯಿ ಭೀ ಕುದಿಸ್ಕೊತೀನಿ. ಓಕೆನಾ? ಯಾವ ಥರ ಮಾಡ್ತೀನಿ ನಾನು ಅಂತ ನೋಡ್ರಿ. ಓಕೆ, ವೀಡಿಯೋದಾಗ ಮುಂದಿನ ಅಡುಗೆ ಸ್ಟಾರ್ಟ್ ಮಾಡಮಿ ಬರ್ರಿ. ನಾನು ಯಾವ ಥರ ಮಾಡ್ತೀನಿ ಎಳಮಸಿಗೆ ಅಂತಂದು. ಇನ್ನು ಊರಾಗಿಂದೆ ಬೇರೆ ಇರ್ತದಲ್ವ ಎಳಮಸಿ ಹಬ್ಬಕ್ಕೆ. ಆ್ಯಕ್ಚುಲಿ ನಾವೆಲ್ಲರೂ ಬರ್ತೀವಿ ಅಂತ ತಿಳ್ಕೊಂಡಾರ, ಹಾಗಾಗಿ ನಾವು ಊರಿಗೆ ಹೋಗ್ಲತ್ತಿಲ್ಲ. ನಾವು ನೋಡ್ತೀವಿ ಸಂಕ್ರಾಂತಿಗೆ ಹೋಗ್ಬೇಕಂಬದ, ಯಾಕಂದ್ರೆ ಮನೆಯವ್ರಿಗೆ ಅದು ಚುಟ್ಟಿ ಇಲ್ಲ, ಅಮ್ಮಗ್ ಭೀ ಚುಟ್ಟಿ ಇಲ್ಲ, ಹಾಗಾಗಿ ಅದ್ರ ಸಲುವಾಗಿ. ಓಕೆನಾ? ಯಾವ ಥರ ಮಾಡ್ತೀನಿ ಅಂತ ನೋಡೋಣ ಬರ್ರಿ. ಫ್ರೆಂಡ್ಸ್, ಎಲ್ಲ ಅಡುಗೆ ನಾನು ಮೀಸಲು ನೀರ್ಲಿಂದ ಮಾಡತ್ತೀನಿ, ಯಾಕಂದ್ರೆ ಇವತ್ತು ದೇವ್ರಿಗೆ ನೈವೇದ್ಯ ಏರಿಸ್ಬೇಕಂತಂದು. ಇನ್ನು ಅನ್ನ ಇಟ್ಟೀನಿ, ಅನ್ನ ಉಮ್ಮಗಾಲತ್ತದ. ಇದೇ ನೀರಿಗೆ ಬರೋಬ್ಬರ ಆಯ್ತದ ಒಂದು ಕಡೆ. ಇನ್ನು ಇದನ್ನ ಮುಚ್ಚಿಬಿಟ್ರೆ ಆಗೋಯ್ತು, ತಾನೇ ಉಮ್ಮಗಾಯ್ಕೋತಾ ಇರ್ತದ. ಇನ್ನು ಒಂದು ಕಡೆ ನಾನು ಫಸ್ಟ್ ಇದು ಹುಂಚಿಕಾಯಿ ಭೀ ಊರ್ಲಿಂತೆ ತಂದಿದ್ದದ, ಅಂದರೆ ಇವತ್ತಿಲ್ಲ, ಒಂದು 15 ಡೇಸು ಮ್ಯಾಲೆ ಹೆಚ್ಚಿಗೆ ಆಯಿತು. ನೋಡಿ ನೋಡಿ ಹಾಕೋತೀನಿ, ಯಾಕಂದ್ರೆ ಮೇನು ಹುಳಿ ಇದಿದ್ರೆ ಚಂದ ಅನಿಸ್ತದ. ಆಲ್ರೆಡಿ ಈಗ ನೋಡ್ರಿ ಹೆಂಗಾಗ್ಯದ, ಒಳಗೆಲ್ಲ ಹಣ್ಣು ಆಗ್ಲತ್ತದ ಆಲ್ಮೋಸ್ಟ್ ಅಲ್ಲ. ನೋಡ್ತೀನಿ, ಚಂದ ಇದ್ರು ಒಂದು ಎರಡು ಸಿಕ್ಕರು ಸಾಕು. ಯಾವ ಥರ ಆಗ್ಯದ. ಇನ್ನು ಇದು ಇಷ್ಟ ಸಿಕ್ಕ್ಯದ, ಇದಿಟ್ಟು ಕುದಿಸ್ಲಕ್ಕ ಇಡ್ತೀನಿ ನಾನು. ಫಸ್ಟು ತೊಳ್ಕೊತೀನಿ, ಯಾಕಂದ್ರೆ ಇದು ಅದಲ್ವ, ಹಾಗಾಗಿ ಇದಕ್ಕೆ ಭೀ ಮೀಸಲು ನೀರೇ ಹಾಕ್ಲತ್ತೀನಿ ಕುದಿಲಾಕ. ನೀ ಹೋಗು.
ಮೀಸಲು ನೀರು ಹಾಕಿ ಕುದಿಸ್ಲಕ್ಕ ಇಟ್ಟೀನಿ. ಫ್ರೆಂಡ್ಸ್, ಇಲ್ಲಿ ಹುಂಚಿಕಾಯಿ ಕುದಿಸ್ಕೊಂಡು ಕಿವುಚ್ಕೊಂಡು ಇಟ್ಕೊಂಡಿನಿ. ಹಾಗೆ ಕಾಯಿಗಳು ಭೀ ಕುದಿಸ್ಕೊಂಡು ಇಟ್ಕೊಂಡಿನಿ. ಯಾಕಂದ್ರೆ ಸ್ವಲ್ಪ ಫೋನ್ ಅದು ಬಂದಿತ್ತು, ಹಾಗಾಗಿ ಇವೇನು ಮಾಡ್ಲಿಕ್ಕಾಗಿಲ್ಲ. ಫೋನ್ ಅದು ಮಾತಾಡ್ಲತ್ತಿದ್ದ. ಇನ್ನು ಏನೇನು ಅವ್ರಿಕಾಯಿ, ತೊಗರಿಕಾಯಿ ಮತ್ತು ಕಡ್ಡಿ ನೆನೆಕಿದ. ಕಡ್ಡಿಕಾಯಿ ಇಲ್ಲಲ್ವ, ಕಡ್ಡಿ ನೆನೆಕಿದ. ಅವೆಲ್ಲ ಕುದಿಸ್ಕೊಂಡಿನಿ ಒಂದು ಸ್ವಲ್ಪ ಅಷ್ಟೇ, ಇಷ್ಟು ಇಷ್ಟ ಆಗಪ್ಲೆ ಈಗ ನಾವು ಒಂಚೂರು. ಯಾಕಂದ್ರೆ ಇಲ್ಲಿ ಭೀ ಎಣ್ಣೆ ಫ್ರೈ ಆಗಬೇಕಲ್ವ, ಅದ್ರ ಸಲುವಾಗಿ ಒಂದು ಸ್ವಲ್ಪ ಸ್ವಲ್ಪ ಕುಟ್ಕೊಂಡಿನಿ, ಕುದಿಸ್ಕೊಂಡಿನಿ. ಇನ್ನು ಬಳಗಡ್ಡಿ ಸುಲ್ದಿನಿ ಮೇನು. ಇದಕ್ಕೂ ಇನ್ನೊಂದು ಬೇಕಾಯ್ತದ ಆ್ಯಕ್ಚುಲಿ, ಏನಂತಂದು ಮೆಂತ್ಯ ಪಲ್ಯ. ಆ್ಯಕ್ಚುಲಿ ನಾವು ಮೆಂತ್ಯ ಪಲ್ಯ ತಂದಿಲ್ಲ, ಇಲ್ಲ, ಅದ್ರ ಸಲುವಾಗಿ ಮನೆಗಿಲ್ಲ. ಹಾಗಾಗಿ ನಾನು ಮೆಂತ್ಯ ಪಲ್ಯ ಹಾಕಲಾಗಿನಿ. ಯಾಕಪ್ಪ ಅಂದ್ರೆ ನಿನ್ನ ಮಾರ್ಕೆಟ್ ಇತ್ತು, ಬಟ್ ನಮ್ಮ ಮನೆಯವರು ಮಾರ್ಕೆಟ್ಗದು ಹೋಗಿಲ್ಲ, ಏನಿಲ್ಲ. ಹಾಗಾಗಿ ಜೀರಿಗೆ ಸಾಸ್ವೆ ಹಾಕ್ಲಕ್ಕ ನೆನ್ಪು ಹೋಗ್ಯದ, ಈಗ ಹಾಕ್ಲತ್ತೀನಿ ಅಲ್ಲ ಬಗಡಿ ಹಾಕಿದ್ಮ್ಯಾಲ. ನಾ ಮಾರ್ಕೆಟ್ಗೆ ಹೋಗೋದಿತ್ತಲ್ವ, ಹೋಗಿದ್ದಿಲ್ಲ, ಹಾಗಾಗಿ ಮೆಂತ್ಯ ಪಲ್ಯ ತಂದಿಲ್ಲ ನಾವು. ಮೇನ್ ಬಜ್ಜಿ ಪಲ್ಯಕ್ಕೆ ಬೇಕಾಗಿದ್ದು ಮೆಂತ್ಯ ಪಲ್ಯ, ಅದು ಒಂದೇ ಇಲ್ಲ, ಅದ್ರ ಸಲುವಾಗಿ ಈಗ ಮೆಂತ್ಯ ಪಲ್ಯ ಇಲ್ದೇನೆ ಪಲ್ಯ ಮಾಡತ್ತೀನಿ. ಇದಕ್ಕೆ ಉಳ್ಳಾಗಡ್ಡಿ ಅಷ್ಟೊಂದು ಹಾಕಲ್ಲ, ಅಲ್ಲ ಬಳಗಡ್ಡಿಲಿಂತೆ ಬಗರ್ ಹೊಡಿತಾರ. ಇನ್ನು ಖಾರ ಕುಟ್ಕೊಂಡಿನಿ, ಹಸಿ ಖಾರ ಮೇನ್ ಬೇಕಾಗಿದ್ದೆ ಹಸಿ ಖಾರ ಅಲ್ವಾ ಇದಕ್ಕೆ. ಹಾಗಾಗಿ ಇನ್ನು ಬಳಗಡ್ಡಿ ಕೆಂಪಗಾಗ್ಯದ, ಈಗ ಹಸಿ ಖಾರ ಹಾಕ್ಲತ್ತೀನಿ. ಎರಡಕ್ಕಂತ ಕುಟ್ಕೊಂಡಿನಿ, ಕಡ್ಡಿ ಪಲ್ಯ ಮತ್ತು ಬಜ್ಜಿ ಪಲ್ಯಕ್ಕಂತಂದು. ನಾನು ಸ್ವಲ್ಪ ಸಪ್ಪಗೆ ಮಾಡ್ಲತ್ತೀನಿ, ಓಕೆನಾ? ಯಾಕಂದ್ರೆ ಮಕ್ಕಳು ಭೀ ತಿಂತಾರೆ. ಇನ್ನು ನಾನು ಅಡುಗೆ ಏನೂ ಮಾಡಿಲ್ಲ, ಆಲ್ಮೋಸ್ಟ್ ಅಲ್ಲಿ ಲೇಟ್ ಆಗೋಯ್ತು. ಜರ ಫ್ರೆಂಡ್ಸು ಫೋನ್ ಹಚ್ಚಿರು, ಹಾಗಾಗಿ ಮಾತಾಡಕ್ಕೆ. ಇನ್ನು ಅರ್ಶಿಣ ಸ್ವಲ್ಪ ಉಪ್ಪು ಹಾಕ್ತೀನಿ, ಇನ್ನು ನಾ ಮತ್ತೆ ನೋಡ್ಕೊಂಡು ಆಮೇಲೆ ಹಾಕ್ತೀನಿ. ಈಗ ಖಾರ ಮೆಲ್ಟ್ ಆಗಬೇಕಲ್ವ, ಅದ್ರ ಸಲುವಾಗಿ. ಏನು ಈಗ ಇವು ಕಾಯಿ ಅವಲ್ವ ಹಾಕೋತೀನಿ, ಯಾಕಂದ್ರೆ ಸ್ವಲ್ಪ ಎಣ್ಣೆ ಫ್ರೈ ಆದ್ರೆ ಟೇಸ್ಟ್ ಆಯ್ತವ, ಅದ್ರ ಸಲುವಾಗಿ. ಖಾರ ಉಪ್ಪು ಎಲ್ಲ ಮಿಕ್ಸ್ ಆಯ್ತವ. ಇಷ್ಟು ಹಾಕ್ಲಿ ರೀ, ಸಾಕಲ್ಲ ಇಷ್ಟು? ನಿಂಗೆ ಬೇಕಾ? ಇವಿಷ್ಟು ಕುದಿಸ್ಕೊತೀನಿ, ಸೋಸ್ ಕೊಡ್ತೀನಿ ನಿಂಗೆ. ನೀವು ಹೋಗಿಲ್ಲಿಂದ. ಅವು ಚಂದ ಮಿಕ್ಸ್ ಮಾಡ್ಕೋಬೇಕು. ಚಂದ ಸ್ವಲ್ಪ ಎಣ್ಣೆ, ಉಪ್ಪು, ಖಾರ ಎಲ್ಲ ಚಂದ ಜರ ಮಿಕ್ಸ್ ಆಗತ್ತನ್ಪ್ಲೆ. ಇನ್ನು ಇದಕ್ಕೆ ಆಲೂಗಡ್ಡೆ ಫ್ರೈ ಮಾಡ್ಕ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ಆಲೂಗಡ್ಡೆ, ಬದ್ನಿಕಾಯಿ, ಕ್ಯಾರೆಟು ಮತ್ತು ಏನಪ್ಪ ಅಂದ್ರೆ ಮೆಂತ್ಯ ಪಲ್ಯ ಎಲ್ಲ ಹಾಕ್ತಾರೆ. ಬಟ್ ನಮ್ಮಲ್ಲಿ ಇದ್ದಿದ್ರಾಗ ಅಷ್ಟೇ ನಾನು ಮಾಡ್ಲತ್ತೀನಿ. ಇವೆಲ್ಲ ಚಂದ ಫ್ರೈ ಆಗಬೇಕು. ಚಂದ ಜರ ಹೆಚ್ಚಿಗಿಟ್ಟ, ಯಾಕಂದ್ರೆ ಆಲೂಗಡ್ಡೆ ಅವಲ್ವ, ಹಂಗೆ ಚಂದ ಕುದ್ದವ, ಫ್ರೈ ಆಗ್ಯಾವ ಅಂತ ತಿಳ್ಕೊರೆ ಎಲ್ಲ ಮಿಕ್ಸು. ಈಗ ಇದಕ್ಕೆ ಹುಂಚಿ ಹುಳಿ ಹಾಕ್ತೀನಿ.
ಹುಣಸೆ ಹುಳಿ ಭೀ ಸ್ವಲ್ಪ ಹಾಕ್ಲತ್ತೀನಿ, ಯಾಕಂದ್ರೆ ಇದು ಜಾಸ್ತಿ ಹುಳಿ ಅವ ಹುಣಸೆಕಾಯಿ, ಹಾಗಾಗಿ. ಇನ್ನು ನಾನು ಇದಕ್ಕೆಲ್ಲ ಮೀಸಲು ನೀರು ತುಂಬ್ಕೊಂಡಿನಿ, ಸ್ವಲ್ಪ ದೇವರಿಗೆ ಅದು ಇಡಬೇಕಂತ ನೈವೇದ್ಯ, ಹಾಗಾಗಿ ಇನ್ನೊಂದು ಸ್ವಲ್ಪ ಕಿವುಚ್ ಹಾಕ್ತೀನಿ ಹುಣಸೆಕಾಯಿ ಹುಳಿ. ನೀರು ನೀರು ಕಾಣತ್ತದಲ್ವ ಇದು. ಈಗ ಕುದಿ ಬರಬೇಕು ಅಂದ್ರೆ ಅವು ಆಲೂಗಡ್ಡೆ, ಕ್ಯಾರೆಟು ಅವೆಲ್ಲ ಚಂದ ಕುದಿಬೇಕು ಇದಕ್ಕೆ. ಹಾಗಾಗಿ ಇನ್ನು ಇವು ಭೀ ಅವಲ್ವ, ನಾನು ಅಷ್ಟೊಂದೇನು ಕುದಿಸ್ಕೊಂಡಿಲ್ಲ, ಒಂದು ಸ್ವಲ್ಪ ಕುದಿಸ್ಕೊಂಡಿನ ಅಷ್ಟೇ ಈಗ. ಹಾಗಾಗಿ ಇವೆಲ್ಲ ಕುದಿಬೇಕು. ಈಗ ಒಂದೆರಡು ಕುದಿ ಬರಬೇಕು, ಒಂದಿಲ್ಲ ಎರಡು ಕುದಿ ಬಂದರೆ ಸಾಕು. ಅಲ್ಲಿ ತನಕ ಇದು ಆಚ ಕಡೆ ಶಿಫ್ಟ್ ಮಾಡ್ಕೋತೀನಿ, ಈಚ ಕಡೆ ಶಿಫ್ಟ್ ಮಾಡ್ಕೋತೀನಿ. ಯಾಕಂದರೆ ಈ ಕಡೆ ಪಲ್ಯ ಮಾಡ್ತೀನಿ, ಕಡಿ ಪಲ್ಯ ಮಾಡ್ತೀನಿ, ಹೆಸರು ಬೇಳೆ ಕಡಿ ಪಲ್ಯ. ಹಾಗಾಗಿ ಇಲ್ಲಿ ಬೊಗಣಿ ಇಟ್ಕೊಂಡು ಇನ್ನು ನಾನು ಇದಕ್ಕೆ ಉಪ್ಪು ಕಮ್ಮಿ ಹಾಕಿದ್ದಲ್ವ, ಉಪ್ಪು ಹಾಕೋತೀನಿ. ಆ್ಯಕ್ಚುಲಿ ಮೆಂತ್ಯ ಪಲ್ಯ ಮೇನ್ ಇದಕ್ಕೆ, ಇವತ್ತಿನ ದಿನ ಮೆಂತ್ಯ ಪಲ್ಯ ಇಲ್ಲ, ಅದ್ರ ಸಲುವಾಗಿ ಹಾಗೆ ಮಾಡ್ಲತ್ತೀನಿ. ನನಗೆ ಹೆಂಗೆ ಬಂತು ಹಂಗೆ. ಯಾರಿಗಾರ ಪರ್ಫೆಕ್ಟ್ ಬರೋರು ಇದ್ರಂದ್ರೆ ಏನು ಅನ್ಕೋಬೇಡ್ರಿ, ಓಕೆನಾ? ಈ ಕಡೆ ಕುದಿ ಬರತನ ನಾನಿಲ್ಲಿ ಕಡಿ ಪಲ್ಯ ಮಾಡ್ಕೋತೀನಿ. ಅಣ್ಣ ಇದಕ್ಕೆ ಅಷ್ಟೊಂದು ಇದು ಮಾಡಿಲ್ಲ, ಊರ್ಲಿಂತ ತಂದಿದ್ದೇವಿ. ಅದೇ ಕಡ್ಡಿ ಪಲ್ಯ ಒಣಗಿಸಿ ನಾನು ಈ ಥರ ಮಾಡಿಟ್ಟಿನಿ, ಸಾಕು. ಯಾಕಂದ್ರೆ ಇದು ನಾನು ನಮ್ಮ ಮನೆಯವ್ರು ಅಷ್ಟೇ ಊಟ ಮಾಡ್ತೇವೆ, ಹಾಗಾಗಿ ಅದು ಇದ್ದರೆ ಪಾರ್ಗಳು ಊಟ ಮಾಡ್ತಾರೆ. ಕಡ್ಡಿ ಪಲ್ಯ ಪಾರ್ಗಳು ಮಕ್ಕಳು ಉಂಬಲ್ಲ, ಹಾಗಾಗಿ ಒಂದು ಸ್ವಲ್ಪ ತೊಗೊಂಡಿನ ಅಷ್ಟೇ. ಒಂದು ದಿವಸ ಹೆಸರು ಬ್ಯಾಳೆ ನೆನೆಕ್ಕಿನಿ. ಅದಕ್ಕೀಗ ಬಗಾರ್ ಹಾಕ್ತೀನಿ, ಬಳಗಡ್ಡೆ ಹಾಕ್ಲತ್ತೀನಿ. ಇದಕ್ಕೆ ಜೀರಿಗೆ ಏನೂ ಹಾಕಲ್ಲ, ಡೈರೆಕ್ಟ್ ಬಳಗಡ್ಡೆ ಹಾಕಿ ಬಗಾರ್ ಹೊಡಿತಾರ. ಇವತ್ತಿಂದು ಎಳಮಸಿ ಸ್ಪೆಷಲ್ ಇದು. ಆಲ್ರೆಡಿ ಅನ್ನ ಮಾಡಿನಲ್ವ, ಹಾಗಾಗಿ ಎರಡು ಕರಿ ಮಾಡಿದ್ರೆ ಏನೋ ಕಡುಬೊಂದು, ಯಾಕಂದ್ರೆ ಹಸು ಆಗ್ಯಾವ ಎಲ್ಲರಿಗೆ, ಲೇಟ್ ಆಗ್ಯದ. ಒಂದು ಸ್ವಲ್ಪ ಫೋನ್ ಬಂದಿತ್ತಲ್ವ, ಹಾಗಾಗಿ ಲೇಟ್ ಆಯಿತು. ಎಣ್ಣೆ ಹಾಕ್ರೆ ಸ್ವಲ್ಪ ಖಾರ ಫ್ರೈ ಆಯ್ತಲ್ಲ, ಟೇಸ್ಟ್ ಅನ್ನಿಸ್ತದ. ಅದ್ರ ಸಲುವಾಗಿ ಡೌಟು, ಖಾರ ಕಮ್ಮಿ ಆಯ್ತದೇನಂತಂದು ನೋಡ್ಬೇಕು. ಇದಕ್ಕೆ ಅರಿಶಿನ, ಸ್ವಲ್ಪ ಉಪ್ಪು, ಮತ್ತು ಉಪ್ಪು ಹಾಕ್ತೀನಿ.
ಫ್ರೆಂಡ್ಸ್, ಇಷ್ಟು ಖಾರ ಕುಟ್ಕೊಂಡೀನಿ. ಸ್ವಲ್ಪ ಖಾರ ಇದ್ದರೆ ಚಂದ ಆಗ್ತದ ಅಂತಂದು, ಯಾಕಂದ್ರೆ ಮೆಣಸಿನ್ಕಾಯಿ ಸಪ್ಪಗವ, ಅದಕ್ಕೋಸ್ಕರ ಇನ್ನು ಎಷ್ಟು ಹೆಚ್ಚಿಗೆ ಹಾಕ್ಕೊಂಡೀನಿ ಖಾರ. ಫ್ರೈ ಆಗ್ಯದ, ಹೊತ್ಲತ್ತದ ಕೆಳಗೆ. ಹೆಸ್ರುಬೇಳೆ ಹಾಕ್ಲತ್ತೀನಿ. ಆಯ್ತು, ಈಗ ಮನೆಗೆಲ್ಲ ಖಾಟೆ ಖಾಟು. ಜರ ಎಣ್ಣೆಗೆ ಹಾಕ್ದೇವಲ್ಲ ಖಾರ, ಫುಲ್ಲು ಮನೆಯೆಲ್ಲ ಖಾಟ ಆಯ್ತದೆ. ಇನ್ನು ಇಲ್ಲಿ ಫ್ರೆಂಡ್ಸ್ ಕುದಿ ಬಂದದ, ಅಂದ್ರೆ ಕುದಿ ಬಂದದ ಅಷ್ಟೇ, ಇನ್ನೂ ಕುದ್ದಿಲ್ಲ ಆಲೂಗಡ್ಡೆ ಅವೆಲ್ಲ. ತೋರಿಸ್ತೀನಿ ನೋಡ್ರಿ, ಕೈಲಿಂತೂ ಬರಲಾಗ್ಯದ, ಗರಂ ಅದಲ್ವ, ಹಾಗಾಗಿ ಇನ್ನು ಕುದಿಬೇಕು ಆಲೂಗಡ್ಡೆ ಅದೆಲ್ಲ. ಹಾಗಾಗಿ ಕುದಿಲಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ಕುದಿ ಹಾಗೆ ಕುದೀತು ಅಂದ್ರೆ ಮತ್ತೆ ಇದಕ್ಕೆ ಕಡ್ಡಿ ಹಿಟ್ಟಿರ್ತದಲ್ವ, ಅದು ಮಿಕ್ಸ್ ಮಾಡಿ ಹಾಕ್ರೆ ಆಗೋಯ್ತು, ಬಜ್ಜಿ ರೆಡಿ ಆಯ್ತದ. ಇನ್ನು ಇಲ್ಲಿ ಹೆಸರು ಬೇಳೆ ಭೀ ಜರ ಫ್ರೈ ಆಗ್ಯಾವ. ಇನ್ನು ತೋಲ್ ಮೆತ್ತಗಾದ್ರೆ ಭೀ ಚಂದ ಅನಿಸಲ್ಲ, ಅದ್ರ ಸಲಕ ಕಡ್ಡಿ ಪಲ್ಯ ಹಾಕ್ತೀನಿ. ಒಣಗಿದದ ಇದು, ಹಸಿದ್ ಭೀ ಆದ ಫ್ರಿಜ್ನಾಗ, ಬಟ್ ನಾವು ಒಣಗಿದ್ ಮಾಡ್ತಾರ, ಹಾಗಾಗಿ ಒಣಗಿದ್ ಮಾಡತ್ತೀನಿ. ಅದಕ್ಕೆ ನೀರೇನು ಹಾಕೋದು ಅವಶ್ಯಕತೆ ಇಲ್ಲ. ಅಷ್ಟು ನೀರು ಏನರ ಬೇಕಾಯ್ತವ ಅಂದ್ರೆ ಮಿಕ್ಸಿ ಅದಲ್ವ, ಮಿಕ್ಸಿ ಜಾರು, ಇದ್ರದ್ದು ನೀರು ಹಾಕ್ಬೇಕಷ್ಟೇ. ಯಾಕಂದ್ರೆ ಖಾರ ಇರ್ತದಲ್ವ, ಅದು ತೊಳೆದು ಹಾಕ್ತೀನಿ. ಒಂದು ಸ್ವಲ್ಪ ಚಂದ ಮಿಕ್ಸ್ ಮಾಡಿ ಬಿಟ್ರೆ ಆಗೋಯ್ತು. ಹಸ್ವಾಗ್ಯಾವ, ಸ್ವಲ್ಪ ಉಮ್ಮಗಾಗ್ಯದ. ಈಗ ಸ್ವಲ್ಪ ಮಿಕ್ಸಿ ಜಾರ್ ತೊಳೆದು ನೀರು ಇರ್ತಾವಲ್ವ, ಹಾಕ್ತೀನಿ. ಇದ್ರಾಗೆ ಕುದೀತದ ಇದು. ಜಾಸ್ತಿ ಏನು ಅವಶ್ಯಕತೆ ಇರಲ್ಲ ನೀರು, ಹಾಗಾಗಿ. ಯಾಕಂದ್ರೆ ಹೆಸರು ಬೇಳೆ ನೆಂದವಲ್ವ, ಹಾಗಾಗಿ ತಾನೇ ಉಮ್ಮಗಾಯ್ತದ ಮುಚ್ಚಿ. ಫ್ರೆಂಡ್ಸ್, ಈಗ ಕಡ್ಡಿ ಪಲ್ಯ ಮುಚ್ಚಿಟ್ಟಿನಲ್ವ, ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಡ್ಡಿ ಹಿಟ್ಟು ಹಾಕೋಬೇಕು. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಡ್ಡಿ ಹಿಟ್ಟು ಇರ್ತದಲ್ವ, ಇದು ಕಡ್ಡಿ ಹಿಟ್ಟು ಊರಾಗಿಂದು ನಾನು ಡೈರೆಕ್ಟ್ ಮಾಡ್ಲತ್ತೀನಿ, ಯಾಕಂದ್ರೆ ಜಲಡಿ ಇದು ಏನು ಹಿಡಿಯಲಾಗಿನಿ. ಕಡ್ಡಿ ಹಿಟ್ಟು ರೀ ಗಟ್ಟಿ ಬೇಕು ಅಳಸು. ಕಡ್ಡಿ ಹಿಟ್ಟು ಇರ್ತದಲ್ವ, ಆ ಥರ ಮಿಕ್ಸ್ ಮಾಡ್ಕೋಬೇಕು ನೀರಾಗ. ಡೈರೆಕ್ಟ್ ಭೀ ಹಾಕ್ಬೋದು, ಬಟ್ ಗಂಟು ಗಂಟು ಆಯ್ತದ. ಹಾಗಾಗಿ ಈ ಥರ ನೀರಾಗ ಚಂದ ಗಂಟು ಇಲ್ದೇನೆ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ಕುದಿ ಬಂದದಲ್ವ ಫ್ರೆಂಡ್ಸ್, ಇದು ಏನು ನಾವು ಕಡ್ಡಿ ಹಿಟ್ಟಿಂದು ನೀರು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ವ, ಇದು ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡೋದು ಆಗೋಯ್ತು. ಅಳಸೆ ಕಾಣತ್ತದ, ಬಟ್ ಸ್ವಲ್ಪ ಏನಂತರ ಕುದ್ರು ಗಟ್ಟಿ ಆಗೋಯ್ತದ. ನನಗೂ ಅಷ್ಟೊಂದು ಗಟ್ಟಿ ಇಷ್ಟ ಆಗಲ್ಲ, ಹಾಗಾಗಿ ಒಂದು ಸ್ವಲ್ಪ ಗಟ್ಟಿ ಅಳಸು ಮಾಡ್ದೆ ಅಂದ್ರೆ ಇದು ಸ್ವಲ್ಪ ತಣ್ಣಗೆ ನಾವು ಊಟ ಅದು ಮಾಡ್ತಾನ, ಪೂಜೆ ಮಾಡಿ ಊಟ ಮಾಡ್ತಾನ ಗಟ್ಟಿ ಆಯ್ತದ. ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದ್ರೆ ಇನ್ನು ನಂಗೆ ಯಾಕೋ ಕುದ್ದಿಲ್ಲ ಅನ್ಸ್ಲತ್ತದ. ಒಂದು ಸ್ವಲ್ಪ. ಇನ್ನು ಈ ಕಡೆ ಓಕೆ, ಇಷ್ಟು ಅಳಸೋದಲ್ವ, ಆಮೇಲೆ ಗಟ್ಟಿ ಆಯ್ತದ ಇದು, ಅದ್ರ ಸಲುವಾಗಿ ಸಾಕು ಇಷ್ಟೇ. ಇನ್ನೊಂದು ಸ್ವಲ್ಪ ಕುದಿಲಿ, ಯಾಕಂದ್ರೆ ಸ್ವಲ್ಪ ಅಳಸ್ ಕಾಣತ್ತದ, ಕುದೀತು ಅಂದ್ರೆ ಗಟ್ಟಿ ಆಯ್ತದ. ಇನ್ನು ಈ ಕಡೆ ನಾನು ಕಡುಬಿನ ಸಲುವಾಗಿ ನೀರು ಇಡ್ಲತ್ತೀನಿ, ಮೀಸಲು ನೀರೇ ಇಡ್ಲತ್ತೀನಿ ಇದಕ್ಕೆ ಬಿ ಇಡ್ಲಿ ಇದ್ರಾಗ. ನೀರಿಟ್ಟು ಈ ಥರ ಮೊಸರು ಆಗೋಯ್ತು. ಇನ್ನು ಇದ್ರ ಸಲುವಾಗಿ ನಾನು ಹಿಟ್ಟು ತೋಯಿಸ್ಕೊತೀನಿ ಒಂದು ಕಡೆ, ಜೋಳದ ಹಿಟ್ಟು. ಸ್ವಲ್ಪ ಗ್ಯಾಸ್ ಕಟ್ಟಿ ಕೆಳಕದ, ಥೋಡೆ ಸಣ್ಣದದ, ಹಾಗಾಗಿ ಇದು ಅಲತ್ತದ. ಫ್ರೆಂಡ್ಸ್, ಈ ಥರ ರೊಟ್ಟಿಗೆ ಹೆಂಗೆ ಮಾಡ್ಕೋತೀವಲ್ಲ ಆ ಥರ ನಾದ್ಕೊಂಡಿನಿ. ಈಗ ಇದ್ರಲಿಂತ ಕಡುಬು ಮಾಡಬೇಕು. ಕಡುಬು ನಾನು ನನ್ನ ಶೇಪ್ನಾಗ ರೌಂಡ್ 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 ಮಾಡ್ತೀನಿ. ರೀ ಚಪ್ಪಟ್ ಮಾಡಬೇಕು. ಹಾಂ, ನಮ್ಮ ಮನೆಯವ್ರಿಗೆ ಚಪ್ಪಟ್ ಬೇಕು, ಅದ್ರ ಸಲಕ ಚಪ್ಪಟ್ ಅಂದ್ರೆ ಈ ಥರ.
ಏನಮ್ಮ ಅದು?
ಲಡ್ಡು.
ಅದು.
ಹ್ಞೂ, ಜನಕ್ಕೆ ಲಡ್ಡು ಅಂದ್ರೆ ಇಷ್ಟ ಫ್ರೆಂಡ್ಸ್, ಅದಕ್ಕೆ ಲಡ್ಡು ಲಡ್ಡು ಮಾಡ್ಬೇಕಂತ.
ನನಗಾತ.
ಬೇಡ, ನೀ ಕೈ ತಗೊಂಡಿಲ್ಲ, ಕೈ ತಗೊಂಡಿಲ್ಲ ನೀ.
ಯಾಕ?
ಅನ್ವಿ ಮಾಡ್ಲತ್ತಾಳ ನೋಡ್ರಿ ಕಡುಬು. ಎಷ್ಟು ಸಣ್ಣ ಸಣ್ಣ ಮಾಡತ್ತ, ಇಷ್ಟಿಷ್ಟು. ಇವ್ ನಿಂಗೆ ಓಕೆನಾ? ಓಕೆ.
ಈಗ.
ಹ್ಞೂ, ನಿಂಗೆ ನಾ ಇಷ್ಟಿಷ್ಟು.
ಹಾಂ, ದೊಡ್ಡ ಈಗ ಮಮ್ಮಿ ದೊಡ್ಡ.
ಫ್ರೆಂಡ್ಸ್, ರೆಡಿ ಮಾಡಿದ್ದೇವೆ ನಾನು ಜಾನು ಇಬ್ರು ಕುಂತು. ಈಗ ಈ ಥರ ನಮ್ಮ ಮನೆಯವ್ರಿಗೆ ಬೇಕು, ಅದ್ರ ಸಲುವಾಗಿ. ಇನ್ನು ನಮ್ಗಂತ ಸ್ವಲ್ಪ ಸ್ವಲ್ಪ ಮಾಡ್ಲತ್ತೀನಿ, ಮತ್ತು ಉತ್ಮಣಿ ಮಾಡ್ಕೊಂಡ್ರು ಬರ್ತದ ಅಂತಂದು. ಓಕೆನಾ? ಖುಷಿ ಮಾಡಿ. ಈಗ ಇದ್ರ ಮೇಲೆ ಹಾಕಬೇಕು. ಓಕೆ, ತೊಗೊಂಬರ್ಬೇಕು. ಎಣ್ಣೆ ಸ್ಪ್ರೇ ಮಾಡ್ಲತ್ತೀನಿ ಇದಕ್ಕೆ, ಯಾಕಂದ್ರೆ ಮೆತ್ಕೋತಾವ, ಹಾಗಾಗಿ ಸ್ವಲ್ಪ ಎಣ್ಣೆ ಸ್ಪ್ರೇ ಮಾಡಿ ಇಟ್ಟಿನಿ. ಯಾಕ ಹೆಸ್ರು ಭೀ ಬಂದದ, ಹಾಗಾಗಿ ಇನ್ನು ಇದಕ್ಕೆ ಓಸು ಹಾಕಿಟ್ರೆ ಆಗೋಯ್ತು, ತಾನೇ ಉಮ್ಮಗೈತವ.
ಇವೆಲ್ಲ ಚಪಟ್ಟಿದ್ದೀವಿ ಎಲ್ಲ ಯಾವ ಯಾವ ನಮ್ಮನ್ನ ಅಲ್ಲತ್ತ.
ಅದಕ್ಕೆ ಬಿಡ್ಗೆ.
ಆಕೆ ಅದಕ್ಕೆ ನಿಂದಿರ್ಲತ್ತಾಳ ಇಲ್ಲಿ.
ತಾನೇ ಬಿಡ್ತಾ ಹಾಕು.
ಹಾಕಿನಿ ಫ್ರೆಂಡ್ಸ್. ಈಗ ಮುಚ್ಚಿಬಿಟ್ಟು ಒಂದು 10-15 ನಿಮಿಷ ಬಿಟ್ಟರೆ ಸಾಕು, ತಾನೇ ಉಮ್ಮಗಾಯ್ತವ. ನಡಿ ಜರ.
ನೀರು ಕೊಡ್ಲಿಲ್ಲ. ಮಸ್ಕಿದೆ.
ಪೂಜೆ ಮಾಡತ್ತೀನಿ ಫ್ರೆಂಡ್ಸ್. ಪೂಜೆ ಮಾಡಿ ಇನ್ನು ಊಟ ಮಾಡೋದೆ. ಇವತ್ತು ಆ್ಯಕ್ಚುಲಿ ಪೂಜೆ ಭೀ ಮಾಡಿಲ್ಲ, ಶುಕ್ರವಾರ ಅದಲ್ವಾ, ಅದ್ರ ಸಲುವಾಗಿ.
ಆರಾಮ್ ಮಾಡ್ಬೇಕು ಪೂಜೆ.
ನಡೀತದ ಬಾರಕ್ ಅಲ್ಲ ಫ್ರೆಂಡ್ಸ್, ಬಾರಕ್ ಮಾಡ್ರೆ ಒಟ್ಟು ನಾವು ಪೂಜೆ ಮಾಡ್ಬೇಕಲ್ವಾ ಅಷ್ಟೇ. ಎಲ್ಲ ಪೂಜೆ ಸಾಮಾನೆಲ್ಲ ಇಲ್ಲೆಲ್ಲ ಫಿಕ್ಸ್ ಮಾಡಿಬಿಟ್ಟಿನಿ, ತೋರಿಸ್ತೀನಿ ನೋಡ್ರಿ. ಇವೆಲ್ಲ ಪೂಜೆ ಸಾಮಾನು ಫ್ರೆಂಡ್ಸ್, ಎಲ್ಲ ಪೂಜೆಗೆ ಇಲ್ಲೇ ಸೆಟ್ ಮಾಡಿಟ್ಟಿನಿ. ಅಂದ್ರೆ ಇಲ್ಲಿ ಬಂದು ಪೂಜೆ ಮಾಡಿ ಅಷ್ಟೇ, ಮತ್ತೆ ಹೊರಗೆ ಹೋಗೋದಷ್ಟೇ. ಇಲ್ಲಂತೂ ಚಂದ ಸಿಕ್ಕ್ಯದ ಪೂಜೆಗೆ ಸಪ್ರೇಟು. ಹೂವು ಎಲ್ಲ ಅವಾಗೆ ಕಡ್ಕೊಂಬಂದು ಇಟ್ಕೊಂಡಿನಿ ಪೂಜೆಕಂತೆ. ಇನ್ನ ಈ ತೆಂಗಿ ಮೇಲೆಲ್ಲ ತೆಂಗು ಇಡ್ಬೇಕಂತ ಆದ. ತೆಂಗು ಅಂದ್ರೆ ತೆಂಗಿಟ್ಟು ಅದಕ್ಕೆ ಪೂಜೆ ಮಾಡ್ಬೇಕಂಬುದು ಇನ್ನು ನೋಡಬೇಕು. ಲಕ್ಷ್ಮೀ ಮೂರ್ತಿ ಹೇಳೀನಿ ಮಾಡಿಸ್ಲಕ್ಕ, ಮಾಡಿಕೊಟ್ರೆ ಚಂದ ಆಯ್ತು.
ಇದು ಯಾಕೆ?
ಬಗ್ಲಾಕೊಂಡಿರ್ಲಿಲ್ಲ ಹಿಂಗೆ, ಮತ್ತೇನು ಮಾಡ್ಬೇಕು, ಹಿಂಗೆ ಮಾಡ್ಬೇಕು.
ಸರ್ದಿ ಬರ್ತದೆ.
ಮನ್ಯಾಗ ಪೂಜೆ ಮುಗ್ದದ, ಈಗ ತುಳಸಿ ಗಿಡಕ್ಕೆ ಹೋಗಿ ಪೂಜೆ ಮಾಡಿ ಬರ್ತೀನಿ. ತುಳಸಿ ಗಿಡ ಹಚ್ಚಿನಲ್ವ ಅದಕ್ಕೆ. ಓಕೆನಾ, ಬಂದ ಮಾತಾಡ್ತೀನಿ.
ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮುಗಿಸ್ಕೊಂಬಂದಿನಿ. ನಾವು ಹೊರಗೆ ಮನ್ಯಾಗ ಎಲ್ಲ ಮಾಡೀನಿ. ಇನ್ನು ಕಡುಬು ತೆಗ್ದು ನೋಡಮ್ಮಿ, ಯಾಕಂದ್ರೆ ಇಲ್ಲೆಲ್ಲ ಗಾಳಿ ಹೊಂಟದಲ್ವ, ಕುದ್ದಿರ್ಬೇಕು ಅನ್ಕೋತೀನಿ. ಯಾವ ಥರ ಆಗ್ಯಾವ ತೋರಿಸ್ತೀನಿ ನೋಡ್ರಿ ಒಂದು ಸರ್ತಿ. ಈ ಥರ ಆಗ್ಯಾವ ಕಡುಬು. ಅಂದ್ರೆ ನಾವು ಹಾಕಿದ್ದೆ ಬೇರೆ, ಇಲ್ಲ ಆಗಿದ್ದೆ ಬೇರೆ. ಅಂದ್ರೆ ಸ್ವಲ್ಪ ಉಮ್ಮುಗಾಗಿ ಮೇಲೆ ದಮ್ ಐತವಲ್ವ, ಹಾಗಾಗಿ ನೋಡ್ರಿ. ಕೈಲಿಂತ ತೋರಿಸ್ತೀನಿ ನೋಡ್ರಿ ಒಂದು ಸರ್ತಿ. ಕುದ್ದಾವ ಒಳಗೆಲ್ಲ ಈಗ ಎಷ್ಟು ಚಂದ. ಸ್ವಲ್ಪ ತಣ್ಣಗಾದವು ಅಂದ್ರೆ ಇನ್ನು ಕಚ್ ಕಚ್ ಹತ್ತಲ್ಲ ಬಾ. ಇಲ್ಲಾದ್ರೂ ಈಗ ಗರಂ ಗರಂ ತಿಲ್ಲಕ್ ಹೋದೇವು ಅಂದ್ರೆ ಸ್ವಲ್ಪ ಕಚ್ ಕಚ್ ಹತ್ತವ. ಹಸಿ ಹಸಿ ಹತ್ತವ ಅಂತ ನಾವು ಕಚ್ ಕಚ್ ಕಂದ್ರೆ ನಮ್ಮ ಮನೆಯವ್ರು ಹಂಗಸ್ಲತ್ತಾರ. ಹಸಿ ಹಸಿ ಹತ್ತವ. ಒಂದು ಸ್ವಲ್ಪ ಇದೇ ಥರ ಗ್ಯಾಸ್ ಆಫ್ ಮಾಡ್ತೀನಿ, ಆಲ್ರೆಡಿ ಆಗ್ಯಾವ. ಗ್ಯಾಸ್ ಆಫ್ ಮಾಡಿ ಒಂದು 5 ನಿಮಿಷ ಬಿಡ್ತೀನಿ. ಗರಮೇ ಇರ್ತಾವ ಅಂದ್ರೆ ಭೀ ಹಿಂಗೆ ಮುಚ್ಚಿ ಬಿಡ್ತೀನಿ, ಓಕೆನಾ? ಆಗೋಯ್ತು ಇವತ್ತಿಂದ ಅಡ್ಗೆ. ನಾ ಫ್ರೆಂಡ್ಸ್, ಇವತ್ತಿಂದ ಅಡುಗೆ ಆಗಲಿ, ಇವತ್ತಿಂದ ರೆಸಿಪಿ ಆಗಲಿ, ಇನ್ನು ಇವತ್ತು ನಾನು ಏನೇನು ವ್ಲಾಗ್ ಮಾಡೀನಿ ಎಲ್ಲ ನಿಮ್ಗೆ ಇಷ್ಟ ಆದರೆ ಒಂದು ವೀಡಿಯೋ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಬಂದು Shiva bhagya life style ಅಂತದ, ಹಾಗಾಗಿ ಫೇಸ್ಬುಕ್ ಭೀ ಫಾಲೋ ಮಾಡಿರಿ. ಇನ್ನು ಯಾರ್ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗ್ಯದವರೆಲ್ಲ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ? ಬಾಯ್ ಬಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಕಂಪ್ಲೀಟ್ ಮಾಡತ್ತೀನಿ. ಇನ್ನು ನಿಮ್ಗೆ ಯಾವ ಥರ ವೀಡಿಯೋ ಬೇಕಾದ್ರೂ ಭೀ ಹೇಳ್ರಿ. ಇನ್ನು ಹೊಸ ರೂಮಿಗೆ ಶಿಫ್ಟ್ ಆಗಿದ್ದೇವಲ್ವ, ಈಗಿನ ಹಿಡ್ದು ಸ್ಟಾರ್ಟ್ ಮಾಡ್ತೀನಿ, ನೋಡಮ್ಮಿ ಎಲ್ಲಿ ತನಕ ಬರ್ತದಂತ, ಓಕೆನಾ? ಬಾಯ್ ಬಾಯ್.